ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಇವತ್ತು ಬಹಳ ಜನ ಬಹಳ ಭಕ್ತಿಪೂರ್ವಕವಾಗಿ ದೇವಸ್ಥಾನಗಳಿಗೆ ಹೋಗೋದು ಕಂಡು ಬರ್ತಾ ಇದೆ. ಅವರವರ ನಂಬಿಕೆಗೆ ತಕ್ಕಂತೆ ಆ ದೇವರಗಳ ಆಶೀರ್ವಾದ ಪಡೀಲಿಕ್ಕೆ ದೇವರ ಮೇಲೆ ಹೋಗ್ತಾರೆ. ಅಂತಹ ಒಂದು ಪವಿತ್ರವಾದ ದೇವಸ್ಥಾನ ಅಂದರೆ ಬಳ್ಳಾರಿಯಿಂದ ಸುಮಾರು ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ, ಅಂದರೆ ಆಂಧ್ರಕ್ಕೆ ಸೇರ್ತಕ್ಕಂಥ ದೇವಸ್ಥಾನ ಇದು. ಅಲ್ಲಿ ಪೆನ್ನೋಬಳಂ, ಪೆನ್ನೋಬಳಂ ಅಂದರೆ ಅದು ಅನಂತಪುರ ಜಿಲ್ಲೆಗೆ ಸೇರುತ್ತೆ. ಅಲ್ಲಿ ಕಂಡು ಬರುತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿಯ ದೊಡ್ಡ ದೇವಸ್ಥಾನ, ಬಹಳ ದೊಡ್ಡ ದೇವಸ್ಥಾನ ಅದು. ಪುರಾತನ ದೇವಸ್ಥಾನ, ರಾಜ ಮಹಾರಾಜರ ಕಾಲದಲ್ಲಿ ನಿರ್ಮಾಣಗೊಂಡಂಥ ದೇವಸ್ಥಾನ ಬಹಳ ಅದ್ಭುತವಾಗಿದೆ. ಅಲ್ಲಿ ದೇವಸ್ಥಾನ ಸುತ್ತಮುತ್ತ ನೋಡಿಬಿಟ್ರೆ ಎಷ್ಟರ ಮಟ್ಟಿಗೆ ಅವ್ಯವಸ್ಥೆ ಅಂತ ಎದ್ದು ಕಾಣುತ್ತೆ. ನೋಡಿ, ಭಕ್ತಾದಿಗಳು ಅಲ್ಲಿ ಹರಿತಕ್ಕಂಥ ಹೊಳೆಯಲ್ಲಿ ಇಷ್ಟು ಮಟ್ಟಿಗೆ ಸ್ನಾನ ಮಾಡ್ತಿದ್ದಾರೆ. ಆ ಸ್ನಾನ ಮಾಡೋ ಸುತ್ತಮುತ್ತ ಎಷ್ಟು ಮಟ್ಟಿಗೆ ಗಲೀಜಿದೆ ಅಂದರೆ ಭಕ್ತಾದಿಗಳೇ ಅದನ್ನು ಕಣ್ಣಾರ ಕಾಣಬೇಕಾಗಿದೆ. ಆಮೇಲೆ ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿದೆ, ಆಂಧ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ದೇವಸ್ಥಾನ. ಅಲ್ಲಿ ಕೂಡ ದೇವಸ್ಥಾನ ಒಳಗಡೆ ಆಡಳಿತ ಕಚೇರಿ ಸಹ ಇದೆ. ಆದರೆ ಯಾವ ಒಂದು ಅಧಿಕಾರಿಯೂ ಸಹ ಈ ದೇವಸ್ಥಾನದ ಸುತ್ತಮುತ್ತ ಇರತಕ್ಕಂಥ ಅವ್ಯವಸ್ಥೆಯ ಬಗ್ಗೆ ಕಾಳಜಿ ತಗೊಂಡಿಲ್ಲ. ಇಲ್ಲಿ ಶ್ರಾವಣ ಮಾಸದಲ್ಲಿ ಬಹು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ನೋಡಿ, ದೇವಸ್ಥಾನ ಎಷ್ಟರ ಮಟ್ಟಿಗೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ಆದರೆ ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಭಕ್ತಾದಿಗಳಿಗೆ.
ಅದರಲ್ಲಿನೂ ಇಲ್ಲಿ ಕರ್ನಾಟಕದಿಂದ ಹೋಗ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಬಹಳ ಹೆಚ್ಚಿನ ಮಟ್ಟಿಗಿದೆ. ಬಹಳ ಭಕ್ತರಿದ್ದಾರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಯಾಕೆ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಳ್ತಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ. ಇಲ್ಲಿ ಒಳ್ಳೆ ವ್ಯವಸ್ಥಿತವಾದ ವಸತಿ ಗೃಹಗಳು ಇಲ್ಲ ಭಕ್ತಾದಿಗಳು ತಂಗಲಿಕ್ಕೆ. ನೋಡಿ, ಹಳೇ ಕಾಲದ ಮಂಟಪಗಳೇ ಗೆದ್ದು ಕಾಣ್ತವೆ ಇಲ್ಲಿ. ಒಂದು ಕಲ್ಯಾಣಿ ಸಹ ಗಲೀಜಿನಿಂದ ತುಂಬಿಬಿಟ್ಟಿದೆ ಕಲ್ಯಾಣಿ. ಅದನ್ನ ಸ್ವಚ್ಛ ಮಾಡಿದರೆ ಅದರಲ್ಲಿ ಕೆಲವರು ಪೂಜೆ ಪುನಸ್ಕಾರ ಮಾಡಿ ಆ ನೀರನ್ನು ತಮ್ಮ ತಲೆ ಮೇಲೆ ಹಾಕ್ಕೊಂಡು ಪಾವನವನ್ನಾದರೂ ಆಗ್ತಾರೆ. ಬೇಕಾದಷ್ಟು ವಿಶಾಲವಾಗಿರ್ತಕ್ಕಂಥ ಜಾಗ ಇದ್ದರೂ ಸಹ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ಅಂದರೆ ಮುಜರಾಯಿ ಇಲಾಖೆ, ಜಿಲ್ಲಾಡಳಿತ ಯಾಕೆ ಇದರ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋದು ಬಹಳ ಜನ ಭಕ್ತಾದಿಗಳು ಇದೇ ಮಾತನ್ನಲ್ಲಿ ಮಾತಾಡೋದು ಕಂಡು ಬರ್ತಾ ಇದೆ. ಅಲ್ಲಿ ಸ್ನಾನ ಮಾಡೋಕ್ಕೆ, ಆ ಹೊಳೆಯಲ್ಲಿ ಸ್ನಾನ ಮಾಡೋಕ್ಕೆ ಹೋಗೋಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಅವ್ಯವಸ್ಥೆಯಿಂದಲೇ ಹೋಗ್ಬೇಕಲ್ಲಿ. ಅಕ್ಕಪಕ್ಕ ಮಲಮೂತ್ರ ವಿಸರ್ಜನೆ ಎದ್ದು ಕಾಣುತ್ತೆ. ಸರಿಯಾದ ಶೌಚಾಲಯಗಳ ವ್ಯವಸ್ಥೆ ಇಲ್ಲ ಆ ಒಳಗೆ ಹೋಗೋ ರಸ್ತೆ ಒಳಗಡೆ. ಭಕ್ತಾದಿಗಳು ಮಾತ್ರ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ನೋಡಿ, ಆ ಹೊಳೆಯಲ್ಲಿ ಸ್ನಾನ ಮಾಡಿ ಪುನೀತರಾಗ್ತಾ ಇದ್ದಾರೆ. ಅಷ್ಟು ನೀರು ಸ್ವಚ್ಛವಾಗಿದೆ ನೀರದು. ಸುಮ್ಮನೆ ಒಂದು ಬಟ್ಟೆಯನ್ನು ನೆನೆಸ್ಬಿಟ್ಟು ಸುಮ್ಮನೆ ಕೈಯಲ್ಲಿ ಅಂದ್ಬಿಟ್ರೆ ಅದರಲ್ಲಿರೋ ಕೊಳೆಯೆಲ್ಲ ಹೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ನೀರದು. ಇಷ್ಟೆಲ್ಲ ಇದ್ರೂ ಕೂಡ ದೇವಸ್ಥಾನದ ಸುತ್ತಮುತ್ತ ಒಳ್ಳೆ ವ್ಯವಸ್ಥಿತವಾಗಿ ಅಭಿವೃದ್ಧಿ ಕಾರ್ಯ ಆಗಬೇಕಾಗಿದೆ. ಭಕ್ತಾದಿಗಳೇ ಸರಿಯಾದ ಕೂರ್ಲಿಕ್ಕೆ ಒಂದು ಪಾರ್ಕ್ ಪಾರ್ಕಿನ ವ್ಯವಸ್ಥೆ ಇಲ್ಲ. ನೀವೇ ನೋಡಿ ದೇವಸ್ಥಾನದ ಸುತ್ತಮುತ್ತ ಯಾವ ಸ್ಥಿತಿ ಕಂಡು ಬರ್ತದೆ ಅಂತೇಳಿ. ಜಿಲ್ಲಾಡಳಿತ ಈ ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ಕ್ರಮ ತಗೊಳ್ಳೋದ್ರ ಜೊತೆಯಲ್ಲಿ ಭಕ್ತಾದಿಗಳು ತಂಗಲಿಕ್ಕೆ ಸುವ್ಯವಸ್ಥೆ ಆಗಿರ್ತಕ್ಕಂಥ ವಸತಿ ಗೃಹಗಳ ನಿರ್ಮಾಣ ಮಾಡಬೇಕು. ಇನ್ನೂ ಕೆಲವರಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ. ಅಡಿಕೆ ಅಡಿಕೆ ಹರಕೆ ಮಾಡೋರಿಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಅದರಿಂದ ಆಂಧ್ರ ಸರ್ಕಾರ ಈ ದೇವಸ್ಥಾನದ ಬಗ್ಗೆ ಕಾಳಜಿ ವಹಿಸಿದ್ದೇ ಆದರೆ ತಿರುಪತಿಯಷ್ಟೇ ಈ ದೇವಸ್ಥಾನ ಕೂಡ ಅಭಿವೃದ್ಧಿ ಅದೇ ಆಗುತ್ತೆ. ಭಕ್ತಾದಿಗಳ ಸಂಖ್ಯೆ ಬಹುಸಂಖ್ಯೆಯಲ್ಲಿ ಹೆಚ್ಚಾಗುತ್ತೆ. ಕೆಲವರು ಆ ಅವ್ಯವಸ್ಥೆಯಿಂದನೇ ಕೆಲವರು ದೇವಸ್ಥಾನಕ್ಕೆ ಬರೋಕ್ಕೆ ಮುಜುಗರ ಪಟ್ಕೊಳ್ಳೋಂಥ ಸ್ಥಿತಿಯನ್ನು ಕಾಣ್ತದೆ ಅಲ್ಲಿ. ದೇವಸ್ಥಾನ ಮಾತ್ರ ಬಹಳ ಪುರಾತನ ದೇವಸ್ಥಾನ ಇದು. ಅದರಿಂದ ಭಕ್ತಾದಿಗಳಿಗೆ ಅನುಕೂಲಕರ ಆಗಿ ಆಗುವಂತೆ ಮುಜರಾಯಿ ಇಲಾಖೆ ಸರಿಯಾದ ಸುವ್ಯವಸ್ಥೆಯಲ್ಲಿ ಕೈಗೊಳ್ಳಬೇಕಾಗಿದೆ. ಭಕ್ತಾದಿಗಳಿಗೆ ಅನುಕೂಲಕರವಾಗಿರತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಇದು ಭಕ್ತಾದಿಗಳಿಗೋಸ್ಕರ ಅಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕಾಗಿದೆ. ಅದರಿಂದ ಆಂಧ್ರ ಸರ್ಕಾರ ಈ ಪುರಾತನ ದೇವಸ್ಥಾನದ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಯಾಕಂದರೆ ಇದು ಬರೀ ಆಂಧ್ರಕ್ಕೆ ನಿಮಿತ್ತ ಅಲ್ಲ, ಕರ್ನಾಟಕದಿಂದನೂ ಬೇರೆ ರಾಜ್ಯಗಳಿಂದನೂ ಜನ ಇಲ್ಲಿ ಭಕ್ತಾದಿಗಳು ಬರ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಅದರಿಂದ ಸರ್ಕಾರ, ಆಂಧ್ರ ಸರ್ಕಾರ ಈ ದೇವಸ್ಥಾನವನ್ನು ಸುತ್ತಮುತ್ತ ಇರತಕ್ಕಂಥ ಅವ್ಯವಸ್ಥೆಯನ್ನು ಸುವ್ಯವಸ್ಥೆ ಮಾಡಬೇಕಾಗಿದೆ. ಭಕ್ತಾದಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ವ್ಯವಸ್ಥೆಯನ್ನು ಕಲಿಸಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರಿಗೆ ಯಾವುದೇ ಅನ್ ಅನಾನುಕೂಲ ತೊಂದರೆ ಆದಲ್ಲಿ ನಮ್ಮ ಆಫೀಸಿಗೆ ಬಂದ್ಬಿಟ್ಟು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.